ಜನಪ್ರಿಯ ಗಾಯಕಿಯಾಗಿ ಗುರುತಿಸಿಕೊಂಡಿರುವ Mangli ಕಾರಿಗೆ ಅಪಘಾತ ಸಂಭವಿಸಿದೆ. ಕಾರಿನಲ್ಲಿದ್ದ ಮೂವರಿಗೆ ಗಾಯವಾಗಿದ್ದು, ಗಾಯಾಳುಗಳನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಕಣ್ಣು ಹೊಡಿಯಾಕ ಹಾಡನ್ನ ಹಾಡಿ ಕನ್ನಡಿಗರಿಗೂ ಪರಿಚಯಗೊಂಡಿರುವ Mangli hyderabad ಗೆ ತೆರಳುತ್ತಿದ್ದಾಗ ಈ ಘಟನೆ ನಡೆದಿದೆ. ಸುಮಧುರ ಕಂಠದಿಂದಲೇ ಹೆಚ್ಚು ಫೇಮ್ ಗಳಿಸ್ತಾಗಿದ್ದ ಗಾಯಕಿ ಅಪಘಾತದ ಸುದ್ದಿ ಕೇಳಿ ಅಭಿಮಾನಿಗಳು ಶಾಕ್ ಆಗಿದ್ದಾರೆ. ಟಿವಿ ನಿರೂಪಕಿಯಾಗಿ ವೃತ್ತಿ ಜೀವನ ಪ್ರಾರಂಭಿಸಿದ್ದ Mangli ಜನಪದ ಹಾಡುಗಳಿಂದ ಮೊದಲು ಗಮನ ಸೆಳೆದಿದ್ರು. ಆನಂತರ ಸಿನಿಮಾ ಹಾಡುಗಳಿಗೆ ಧ್ವನಿ ನೀಡಿದ್ರು. ತೆಲುಗು, ಕನ್ನಡದಲ್ಲಿಯೂ ಹಾಡು ಹೇಳಿ ಹೆಚ್ಚು ಜನಪ್ರಿಯತೆ ಪಡೆದಿದ್ದಾರೆ. Mangli ಹಾಡಿರುವ ಹಾಡುಗಳೆಲ್ಲ ಸೂಪರ್ ಹಿಟ್ ಆಗಿವೆ. ಹೀಗೆ ಯಶಸ್ಸಿನ ಉತ್ತುಂಗಕ್ಕೆ ಏರ್ತಿರುವಾಗಲೇ ಈ ಅವಘಡ ಸಂಭವಿಸಿದೆ. ಅಂದಹಾಗೆ Mangli ರಂಗಾರೆಡ್ಡಿ ಜಿಲ್ಲೆಯ ನಂದಿಗ್ರಾಮ ಖನ್ನಾ ಆಧ್ಯಾತ್ಮಿಕ ಉತ್ಸವದಲ್ಲಿ ಭಾಗವಹಿಸಿದ್ರು. ಕಾರ್ಯಕ್ರಮ ಮುಗಿಸಿ ಬೆಂಗಳೂರು hyderabad ಹೈವೇ ಮೂಲಕ ಮಾರ್ಚ್ 17ರ ತಡರಾತ್ರಿ hyderabad ಗೆ ತೆರಳುತ್ತಿದ್ರು. ಈ ವೇಳೆ ಶಂಷಾಬಾದ್ ತೊಂಡುಪಲ್ಲಿ ಬಳಿ Mangli ಕಾರಿಗೆ ಸಣ್ಣ ಟ್ರಕ್ ಗುದ್ದಿದೆ. ಕಾರಿನಲ್ಲಿ Mangli ಸೇರಿ ಒಟ್ಟು 3 ಜನಾಗಿದ್ರು. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ ಎಂದು ತಿಳಿದು ಬಂದಿದೆ. ಇನ್ನು ಕೆಲ ತಿಂಗಳ ಹಿಂದೆ Mangli ಅವರ ಮದುವೆ ಸುದ್ದಿ ಸಖತ್ ಸದ್ದು ಮಾಡಿತ್ತು. Mangli ಶೀಘ್ರದಲ್ಲೇ ಹಸೆಮಣೆಗೇರಲಿದ್ದಾರೆ ಎಂಬ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಲಂಬಾಣಿ ಸಮುದಾಯಕ್ಕೆ ಸೇರಿದ Mangli ನಿಜವಾದ ಹೆಸರು ಸತ್ಯವತಿ ರಾಥೋಡ್. Mangli ತನ್ನ ಸೋದರ ಮಾವನ ಜೊತೆ ಶೀಘ್ರದಲ್ಲೇ ಮದುವೆಯಾಗಲಿದ್ದಾರೆ ಎಂಬ ಮಾತು ಕೇಳಿ ಬಂದಿತ್ತು. ಆದರೆ ಈ ಸುದ್ದಿಗೆ Mangli ಕೆಂಡಾಮಂಡಲರಾಗಿ ಪ್ರತಿಕ್ರಿಯೆ ನೀಡಿದ್ರು. ಇದೆಲ್ಲ ಬರೀ ವದಂತಿ ಅಂತ ತಿಳಿಸಿದ್ರು.